ಪ್ರವೇಶಕ್ಕೆ ಇಡೀ ಊರ್ದಕ್ಲೆ ಲೆಪ್ಪರ ಇನ್ನು ಏರೆಲ್ಲ ಲೇದಿಚಿ ದಾದನ್ನ ಬರಿಯರೆ ವ್ಯವಸ್ಥೆ ಇಜ್ಜೆ ಪನ್ಪುನೆಕ್ ಲೆಪ್ಪಂದನೆ. ಕಿರಣ್ ಕಿರಣ್ ಅನ್ನೆ ಪಂಡೇರ್ ಆರ್ನ ಜಾಗೆ ಪಿರೋದ ಬಾರಿ ಮಲ್ಲ ಮೈದಾನ. ಆ ಮೈದಾನೋಡು ಎಲ್ಲ ಅಂಜಿ ಇಲ್ಲೋ ಕೆಲ್ದ ಪೂರ ವ್ಯವಸ್ಥೆ ಮಂತಾರೆ. ಆರು ವ್ಯವಸ್ಥೆ ಮಂತ್ ಕೊರ್ಪೆ ಬಂಡೇರು. ಖುಷಿ ಅನ್ನ ಖುಷಿ ಅನ್ನ. ದಾದಂಡ ಎಲ್ಲ ಅಂಜಿ 500 ಜನ ಲೆತ್ತದು ವನಸ್ ಇಲ್ಲ ಲೆಕ್ಕ ಇಲ್ಲ ಲೆಕ್ಕಡು ವನಸ್ಸು ಮಾತ ಮಂತದ್ದು ಇಲ್ಲಿನ ಮೆಕ್ಲೆಗೆ ಲೋಕಾರ್ಪಣೆ ಮಂತಾರೆ ನಮ್ಮ ಹಿರಿಯಕ್ಲು. ನಮೋ ಆಜಿನ ಕುಟೀರ ನಮೋ ಬಂದ ನರೇಂದ್ರ ಮೋದಿಜಿ ಅರೆ ಪುದಾಡ ಇಲ್ಲಿ ಕಟ್ಟದು ನಮೋ ಐದನೇ ಮೊರಾನಿ ಬಾರಿ ಗೌಜಿಡ ಆತನಿಗೆ ತೂತಾರೆ. ಆ ಜನದ ಐದಲ ಗೌಜಿಡ ಅವಡು ನೆಕ್ಕೆ ಹಿರಿಯಕ್ಲೇನು ಪೂರ ಲೆತ್ತದೆ ಎಲ್ಲಂಜಿ ಆಶೀರ್ವಾದ ಮನ್ಪ ಒಂಜಿ ವ್ಯವಸ್ಥೆ ಎಲ್ಲ ಮನ್ಪುಡು. ದಮಯಂತಿ ಅಕ್ಕಗೆ ಮುರನಿ ಕತ್ತಲೆಗೆ ಪೋಣಂತೆ. ಮುರನಿ ಕತ್ತಲೆ ಇನಿಕ ಅಂದ ಎನ್ಮಾರೆ ಗಂಟೆ ಬರೋಡಕ್ಕ ಇಂಚ ಇಂಚ ಬಾರಿ ಪ್ರೀತಿ ಯಾನ್ ಬರ್ಪುನ ದುಮ್ಮೆ ಬೈದೆ. ಆರ್ಲ ನೆಕ್ಕೆ ಸಂಪೂರ್ಣವಾದ ಸಹಕಾರ ಬಂದ ಆರ್ಥಿಕ ಸಹಕಾರ ಏರ್ನಲ್ಲ ತೋನು ಜನಕ್ಕೆ ಕೃಷ್ಣಣ್ಣ ಸೀನಣ್ಣ ಏರಡಲ ಆರ್ಥಿಕ ಮೆಕ್ಲೆಗಳ ಮನ್ಪರೆಚ್ಚಿ ನಿಗ್ಲಿ ಏರ್ಲ ಮನ್ಪರೆಚ್ಚಿ. ಇನಿ ಕುಟ್ಟಿ ಬಲ್ಲೆಡ್ದ ಶುರು ಆಯ್ನ ಎಲ್ಲಂಜಿ ಇಲ್ಲೊಕ್ಕೆಲಾದ ಇಲ್ಲ ಅಕ್ಲೆ ಲೋಕಾರ್ಪಣೆ ಮಂತದೆ. ಒಂದು ರಾತ್ರಿ ವಾಸ್ತು ಪೂಜೆ, ಕಾಂಡದ ಗಣಹೋಮ, ಸತ್ಯನಾರಾಯಣ ಪೂಜೆ ಮಾತ ಅದು ಇಲ್ಲನ್ನು ಬುಡ್ದು ಕೊರ್ಪುಣ ಉಂಟು. ಐಟ್ ಏರ್ನಲ ಐತ ಮಾತಾ ಶಕ್ತಿ ದೇವರ ಇಂಕೆ ಕೊರಡು. ಯಾನ್ ದೇವರಡ ಪ್ರಾರ್ಥನೆ ಮನ್ಪುನಿ ಕಾಂಡೆ. ನೂರಾರು ಜನ ಪಾಪದಕ್ಲೆ ಇಲ್ಲ ಕಟ್ಟಿರ್ನೇ ಸಾಧ್ಯ ಇಜ್ಜಿ. ಅಕ್ಲೆ ಇಲ್ಲ ಕಟ್ಟದು ಕೊರ್ಪುನಂಚಿನ ಯೋಗ ಎಂಕ್ ಕೊರಡು, ನಂಗೆ ಕೊರಡು. ಎನ್ನ ಬಡಿದಿ ಆದಿಪ್ಪು ಜೋ.